ನಮಸ್ಕಾರ. ಮತ್ತೊಂದು ವಿಷಯ, ಮತ್ತೊಂದು ಮಾತು, ಮತ್ತೊಂದು ಸಂಗತಿಯನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಇಷ್ಟಪಡ್ತಾ ಇದ್ದೀರಾ, ದಯಮಾಡಿ ಅವುಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ whether date of death matters, ಸಾವಿನ ದಿನಾಂಕ ಎಷ್ಟು ಮುಖ್ಯವಾಗುತ್ತೆ ಅಥವಾ ಮುಖ್ಯವಾಗುತ್ತೆಯೇ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಒಂದು ಎರಡು ಮೂರು ಈ ಥರದ ಸಮಸ್ಯೆಗಳನ್ನ ಎದುರಿಗೆ ಬಂದಿತ್ತು. ಆದ್ದರಿಂದ ಇದು ಬಹಳ ಮುಖ್ಯ, ಸಮಂಜಸ ಅನ್ನಿಸ್ತು. ಆದ್ದರಿಂದ ಇದನ್ನು ನಿಮಗೆಲ್ಲ ತಿಳಿಸ್ಬೇಕು ಅನ್ನೋ ಕಾರಣಕ್ಕೆ ಈ ವಿಷಯನ ಎತ್ಕೊಂಡಿದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ಒಂದು ಸಾವನ್ನು ಪ್ರೂವ್ ಮಾಡೋದು ಹೇಗೆ? ಯಾರೊಬ್ಬರು ಸತ್ತಿದ್ದಾರೆ ನಮ್ಮ ಕುಟುಂಬದಲ್ಲಿ ಅಂತ. ಈಗ ಯಾವುದೋ ಆಸ್ತಿ ಪ್ರಶ್ನೆ ಹಕ್ಕು ಬಂದಾಗ ಇವೆಲ್ಲ ಉದ್ಭವ ಆಗುತ್ತೆ. ಸತ್ತೋಗಿದ್ದಾರೆ ಅಂತ ಹೇಳ್ತೀವಿ. ಆ ಸತ್ತೋಗಿದ್ದನ್ನು ಪ್ರೂವ್ ಮಾಡ್ತಕ್ಕಂಥದ್ದು ಏನು, ಹೇಗೆ? ಡೆತ್ ಸರ್ಟಿಫಿಕೇಟು, ಆ ಸಾವನ್ನು ರಿಪೋರ್ಟ್ ಮಾಡಿ ಸಂಬಂಧಪಟ್ಟವರಿಗೆ ಗೊತ್ತಾಯ್ತಾ, ಕಾರ್ಪೊರೇಷನು, ನಗರಸಭೆ, ಗ್ರಾಮ ಪಂಚಾಯತಿ ಯಾರಿಗೋ ಹೇಳಿಬಿಟ್ಟು ಅವರಿಂದ ನಾವು ಸರ್ಟಿಫಿಕೇಟ್ ಪಡಿತಕ್ಕ, ನೀವು ಆ ಸಂಬಂಧಪಟ್ಟ ರಿಜಿಸ್ಟ್ರಲ್ಲಿ ಆ ಸಾವನ್ನು ರಿಜಿಸ್ಟ್ರ್ ಮಾಡಿಸಿ ನೋಂದಾಯಿಸಿ ಅದರ ಸರ್ಟಿಫಿಕೇಟ್ ಪಡಿತಕ್ಕಂಥದ್ದು. ಅಲ್ಲಿ ಅದು ಡೆತ್ ರಿಜಿಸ್ಟ್ರ್ ಅಂತ ಹೇಳಿರ್ತಾರೆ, ಏನಿರ್ತಾರೆ ಈಗ ಬರ್ತ್ ಆ್ಯಂಡ್ ಡೆತ್ ರಿಜಿಸ್ಟ್ರ್ ಅಂತಿರುತ್ತೆ. ಅಲ್ಲಿ ಅವರು ಯಾರು ತೀರೋದ್ರು, ಅವ್ರ ಗಂಡ ಅಥವಾ ತಂದೆ ಹೆಸರೇನು, ಯಾವ ತಾರೀಕಲ್ಲಿ ತೀರೋದ್ರು ಇತ್ಯಾದಿ ವಿವರಗಳಲ್ಲಿರುತ್ತೆ. ಆ ಪ್ರಕಾರವಾಗಿ ನಾವು ಇಂಥವ್ರು ಇಂಥ ತಾರೀಕಲ್ಲಿ ಸತ್ತೋದ್ರು ಅಂತ ತೀರ್ಮಾನಕ್ಕೆ ಬರಬೇಕಾಗುತ್ತೆ. ಇದ್ರ ಮೇಲೆ ಅನುಮಾನ ಯಾರಿಗಾರ ಇದ್ದರೆ ಒಂದು ಕೆಲಸ ಮಾಡ್ಬೋದು. ಅವರು ತೀರು ಹೋದವರು ಎಲ್ಲಿ ವಾಸವಾಗಿದ್ರೋ ಆ ಒಂದು ಪರಿಸರಕ್ಕೆ ಹೋಗಿ ವಿಚಾರಿಸ್ಬೋದು. ಗೊತ್ತಾಯ್ತಾ, ಇಲ್ಲಿದ್ದವ್ರು ಏನಾದರೂ ಏನು ಸಮಾಚಾರ ಅಂತ ಕನ್ಫರ್ಮ್ ಮಾಡ್ಕೋಬೋದು. ಅಥವಾ ಅವರ ಸಂಬಂಧಿಗಳು ಸ್ನೇಹಿತರು ಇರ್ತಾರಲ್ಲ, ಯಾರು ತೀರು ಹೋದವರು ಸಂಬಂಧಿಗಳು ಸ್ನೇಹಿತರು, ಅವ್ರ ಹತ್ರ ಕೇಳಿ ಕೂಡ ವಿಚಾರಿಸ್ಬೋದು. ಮತ್ತು ಅಂತಿಮವಾಗಿ ನೀವೇನು ಮಾಡ್ಬೋದು ಅಂದರೆ, ಎಲ್ಲಿ ಡೆತ್ ಸರ್ಟಿಫಿಕೇಟು ಡೆತ್ ರಿಜಿಸ್ಟರ್ ಆಗಿರುತ್ತೆ ಅಲ್ಲಿ ಹೋಗಿ ನೀವೇ ಒಂದು ಅಪ್ಲೈ ಮಾಡಿ ಡೆತ್ ಸರ್ಟಿಫಿಕೇಟ್ ತಗೊಳ್ತಕ್ಕಂಥದ್ದು. ಇದು ಅಂತಿಮ ಮತ್ತು ಕನ್ಕ್ಲೂಸಿವ್ ಅಂತ ಹೇಳ್ತೀನಿ ನಾನು. ಆ ಪ್ರಕಾರ ಸತ್ತು ಹೋಗಿದ್ದಾರೆ ಅಂತ. ನಿಮ್ಗೆ ಈ ಥರ ಯಾಕೆ ಬರುತ್ತೆ ಅಂದರೆ, ಯಾವುದೋ ಒಂದು ದಾಖಲೆಯಲ್ಲಿ ಎಲ್ಲೋ ಯಾರೋ ಕೋರ್ಟಿಗೆ ಬಂದಾಗ ಇಂಥವ್ರು ಇಂಥ ತಾರೀಕಲ್ಲಿ ಸತ್ತು ಹೋಗಿದ್ದಾರೆ ಅಂತ ಹೇಳ್ತಾರೆ ಅಂತ ಇಟ್ಕೊಳ್ಳಿ. ಕೋರ್ಟಿಗೆ ಬಂದಿದ್ದಾರಪ್ಪ, ಪಾರ್ಟಿಷನ್ ದಾವ ಅಥವಾ ವಿಲ್ಲಿನ ಆಧಾರದ ಮೇಲೆ ಒಂದು ಹಕ್ಕನ್ನು ಕೇಳಕ್ಕೆ ಬಂದಿದ್ದಾರೆ ಒಬ್ಬರು, ಹೌದಾ? ಅವರು ವಿಲ್ ಬರೆದು ಇಂಥ ತಾರೀಕಲ್ಲಿ ಸತ್ತೋದ್ರು ಅಂತ ಬರೀತಾರೆ. ಅಥವಾ ಪಾರ್ಟಿಷನ್ ಆದರೆ ಇಂಥ ತಾರೀಕಲ್ಲಿ ನಮ್ಮ ತಂದೆ ತೀರೋದ್ರು ಅಂತಾರೆ. ಅಥವಾ ಇನ್ಯಾವುದೋ ಒಂದು ದಾಖಲೆಯಲ್ಲಿ ಬರೀತಾರೆ, ಕೋರ್ಟಲ್ಲಿರ್ಬೋದು ಅಥವಾ ಯಾವುದೋ ಕ್ರಯಪತ್ರ ಇರ್ಬೋದು, ದಾನಪತ್ರ ಇರ್ಬೋದು, ಅಥವಾ ಇನ್ಯಾವುದೋ ಒಂದು ರೀತಿ, ಅಥವಾ ಇದು ಏನು ಸೆಟ್ಲ್ಮೆಂಟ್ ಡೀಡ್ ಅಂತ ಬರೀತೀರ, ಅದರಲ್ಲಿ ಯಾರೋ ಸಾವನ್ನು ಯಾವುದೋ ತಾರೀಕು ಬರೀತೀರ, ನೀವು ನಮೂದಿಸ್ತೀರ, ಕರೆಕ್ಟಾ? ಹೌದು. ಕೆಲವು ಸಲ ಏನಾಗ್ಬಿಡುತ್ತೆ, ಆ ಸಾವಿನ ದಿನಾಂಕ ಉದ್ದೇಶಪೂರ್ವಕ ಆಗಲ್ಲ, ಬೈ ಓವರ್ ಸೈಟ್ ಇನ್ಅಡ್ವರ್ಟೆಂಟ್ಲಿ ಅಂತೀವಿ, ಆಕಸ್ಮಿಕವಾಗಿ ಗೊತ್ತಾಯ್ತು ತಪ್ಪಾಗ್ಬಿಡುತ್ತೆ. ಯಾರೋ ಒಬ್ಬರು 31ನೇ ತಾರೀಕು ಸತ್ತೋಗಿರ್ತಾರೆ, 29 ಅಂತ ಬರಿತೀವಿ, 28 ಅಂತ ಬರಿತೀವಿ, ಅಥವಾ 2005ರಲ್ಲಿ ತೀರೋಗಿದ್ದನ್ನು 2004 ಅಂತ ಬರೆದಿರ್ತೀವಿ, ಇಲ್ಲ 2006 ಅಂತ ಬರೆದಿರ್ತೀವಿ. ನಿಜವಾಗಲೂ ಇದು ಮುಖ್ಯವಾಗುತ್ತಾ?
ನನ್ನ ಪ್ರಕಾರ ಆಗಲ್ಲ. ಬಹುಸಂಖ್ಯಾತ ಸಂದರ್ಭಗಳಲ್ಲಿ ಈ ಸಾವಿನ ದಿನಾಂಕ ಮುಖ್ಯವಾಗೋದಿಲ್ಲ. ಅದರ ಬಗ್ಗೆ ಬಹಳ ಜನ ತಲೆ ಕೆಡಿಸ್ಕೊಳ್ತಾರೆ. ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಪ್ರಶ್ನೆ ಬರ್ತಕ್ಕಂಥದ್ದು ಯಾವುದೋ ಒಂದು ನಿರ್ದಿಷ್ಟ ತಾರೀಕಿನಲ್ಲಿ, ನಿರ್ದಿಷ್ಟ ತಾರೀಕಿನಂದು ಯಾವುದೋ ದಾಖಲೆ ಮಾಡ್ಕೋಬೇಕಾದ್ರೆ, ಈಗ ನಾವು ನಮ್ಮ ತಂದೆ ತೀರೋ ಹೋಗಿದ್ದಾರೆ ಅಂತ ಕೋರ್ಟಿಗೆ ಬರ್ತೀವಿ, ಹೌದಾ? ಅಲ್ಲಿ ತಪ್ಪಾಗಿ ನಮ್ಮ ತಂದೆ ತೀರೋಗಿರೋ ತಾರೀಕನ್ನು ತಪ್ಪಾಗಿ ಬರೆದು ನಾನು ಭಾಗ ಕೊಡಿ ಅಂತೀವಿ, ಗೊತ್ತಾಯ್ತಾ? ಎದುರುಗಡೆ ತಕರಾರು ಮಾಡ್ಬೋದು, ಇಂಥ ತಾರೀಕಲ್ಲಿ ಸತ್ತೋಗಿಲ್ಲ ಅವ್ರು ಇಂಥ ತಾರೀಕಲ್ಲಿ ಅಂತ. ಒಟ್ಟಲ್ಲಿ ಪ್ರಶ್ನೆ ಬರ್ತಕ್ಕಂಥದ್ದು ಈ ದಾವಾ ಹಾಕಿದ ದಿನಾಂಕದಲ್ಲಿ, ಅಂದರೆ ನಾ ಏನು ನನ್ನ ಭಾಗ ಕೊಡಿ ಅಂತ ಕೇಳ್ತಾ ಇದ್ದೀನಿ, ಅವ್ರ ತಂದೆ ಬದುಕಿದಾರೆಯೇ ಇಲ್ವೇ ಅಂತಕ್ಕಂಥದ್ದೇ ಭಾಳ ಸಮಂಜಸ ಪ್ರಶ್ನೆ, ಗೊತ್ತಾಯ್ತಾ? ತೀರೋಗಿದಾರಲ್ವಾ, ಡೇಟ್ ಹೆಚ್ಚು ಕಮ್ಮಿ ಆದರೂ ಕೂಡ ಇಂಪಾರ್ಟೆಂಟ್ ವಿಷಯ ಏನಂದರೆ ಅವ್ರು ಇದಾರೋ ತೀರೋಗಿದಾರೋ ಅಂತ. ಅವ್ರು ಸಹ ತೀರಿ ಹೋಗಿರ್ತಕ್ಕಂಥದ್ದು ಸತ್ಯವಾದ ಸಂಗತಿ ಹೌದೋ ಅಲ್ಲೋ ಅಂತಕ್ಕಂಥದ್ದು, ಕರೆಕ್ಟಾ? ಈಗ ವಿಲ್ ಬರ್ದೆ ಯಾರೋ ಒಬ್ಬರು, ವಿಲ್ ಇಂಥ ತಾರೀಕಲ್ಲಿ ಬರೆದ್ರು, ಇಂಥ ತಾರೀಕಲ್ಲಿ ಸತ್ತು ಹೋದರು, ನನಗೆ ಹಕ್ಕು ಬಂದಿದೆ ವಿಲ್ಲಿನ ಪ್ರಕಾರ, ನನಗೆ ಪ್ರೊಬೇಟ್ ಕೊಡಿ ಅಂತ ಯಾರೋ ಬರ್ತಾರೆ ಅಂತ ಇಟ್ಕೊಳ್ಳಿ, ಅಥವಾ ನಾನು ಓನರ್ ಅಂತ ಡಿಕ್ಲೇರ್ ಮಾಡಿ ಅಂತಾರೆ, ಅಥವಾ ಖಾತೆ ಮಾಡಿ ಅಂತ ಅರ್ಜಿ ಕೊಡ್ತಾರೆ. ಅವಾಗ ಏನಾಗುತ್ತೆ? ತಪ್ಪಾಗಿ ಡೇಟ್ ಬರೆದಿರ್ತಾರಪ್ಪ ಅರ್ಜಿಲಿ, ಅಥವಾ ಅವರು ಯಾರಿಗೋ ಮಾರ್ತಾರೆ, ಒಂದು ಆ ವಿಲ್ಲಿನ ಆಧಾರದ ಮೇಲೆ ಬಂದ ಖಾತೆ ಆಗಿರುತ್ತೆ, ಅದನ್ನು ಬೇರೆ ಯಾರಿಗೋ ಮಾರ್ತಾರೆ. ಆ ಮಾರುವಂಥ ಸಂದರ್ಭದಲ್ಲಿ ವಿಲ್ ಬರೆದವರು ಯಾರು ವಿಲ್ ಬರೆದಿರ್ತಾರೆ ಅವರ ಸತ್ತ ದಿನಾಂಕವನ್ನು ತಪ್ಪಾಗಿ ಬರೆದಿರ್ತಾರೆ. ಆದ್ದರಿಂದ ಈಗ ಕೊಂಡ್ಕೊಳ್ಳೋಕೆ ಹೊರಡ್ತಾರಲ್ಲ ಯಾರು ಕ್ರಯಪತ್ರ ಮಾಡಿಸ್ಕೊಳ್ಳೋಕೆ ಹೋಗ್ತಾರೆ ಅಂಥವ್ರಿಂದ ಅವ್ರು ತಲೆ ಕೆಡಿಸ್ಕೋಬೇಕಾ? ಅಥವಾ ಕ್ರಯಪತ್ರ ಆದಮೇಲೆ ಕೂಡ ನಮ್ಗೆ ಹಕ್ಕೇ ಬಂದಿಲ್ಲ ಅಂತ ಹೇಳಬೇಕೆ? ಖಂಡಿತ ಇದಕ್ಕೆ ಯೋಚನೆ ಮಾಡೋಕ್ಕೆ ಅವಕಾಶವೇ ಇಲ್ಲ. ಭಾಳ ಸಿಲ್ಲಿ ರೀಸನ್ ಇದು, ಸಿಲ್ಲಿ ಸಂದರ್ಭ, ಬಹಳ ಲಘುವಾದ ಸಂದರ್ಭ, ಇದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಕಾಗ್ತಿಲ್ಲ. ಆದರೆ ಒಂದೇ ಪ್ರಶ್ನೆ, ಮುಖ್ಯವಾದ ಪ್ರಶ್ನೆ ಬರ್ತಕ್ಕಂಥದ್ದು ಏನಂದರೆ, ನಿಮಗೆ ಸೇಲ್ ಡೀಡ್ ಮಾಡಿಕೊಟ್ರಲ್ಲ ಅವರು, ಅವ್ರಿಗೆ ವಿಲ್ಲಿಂದ ಹಕ್ಕು ಬಂದಿದೆ, ಹೌದಾ? ಕರೆಕ್ಟು. ಆದರೆ ಆ ವಿಲ್ ಬರೆದವರು ನಿಮಗೆ ಈ ಕ್ರಯಪತ್ರ ಬರ್ಕೊಟ್ರಲ್ಲ, ವಿಲ್ ಪಡೆದವರು, ವಿಲ್ಲಿಂದ ಹಕ್ಕು ಪಡೆದವರು, ಆ ತಾರೀಕಿನಲ್ಲಿ ವಿಲ್ ಬರೆದವರು ಬದುಕಿದ್ದಾರೆಯೇ ಇಲ್ವೇ ಅಂತಕ್ಕಂಥದ್ದು ಮುಖ್ಯವಾಗ್ತವೆ ವಿನಃ ಯಾವತ್ತು ಸತ್ತೋದ್ರು ಅನ್ನೋದು ಭಾಳ ಇಂಪಾರ್ಟೆಂಟ್ ಅಲ್ಲ. ಸತ್ತು ಹೋಗಿಲ್ದೇ ಹೋದರೆ ವಿಲ್ ಬರೆದವರು ಆಗ ಸತ್ತೋಗಿದ್ದಾರೆ ಅಂತ ಬರ್ಕೊಟ್ರೆ ತಪ್ಪಾಗುತ್ತೆ, ಹಕ್ಕು ಬಂದಿರಲ್ಲ ಇನ್ನು. ಆದರೆ ವಿಲ್ ಬರೆದವರು ಸತ್ತು ಹೋಗಿ ತದನಂತರದಲ್ಲಿ ಅವರು ತಪ್ಪು ಡೇಟನ್ನು ಹಾಕ್ಕೊಟ್ಟು ಬರ್ಕೊಟ್ರೆ ನನ್ನ ಪ್ರಕಾರ ತಲೆ ಕೆಡಿಸ್ಕೋಬೇಕಾದಿಲ್ಲ. ಅದರಿಂದ ಏನೋ ಹಕ್ಕಿಗೆ ಭಾಳ ತೊಂದರೆ ಆಗ್ಬಿಡುತ್ತೆ, ಚ್ಯುತಿ ಬಂದ್ಬಿಡುತ್ತೆ ಅಂತ ನೀವು ಯಾರು ಭಾವಿಸಬಾರ್ದು, ಗೊತ್ತಾಯ್ತಾ? ಆದ್ದರಿಂದ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಯಾರೇ ತೀರಿದ್ರು ಕೂಡ ಅದು ತಪ್ಪಾಗಿ ಎಲ್ಲೇ ಮೆನ್ಷನ್ ಆಗಿದ್ರೆ, ಯಾವುದೇ ಪತ್ರದಲ್ಲಿ ಅಥವಾ ಯಾವುದೇ ಕೋರ್ಟಿನ ದಾಖಲೆಯಲ್ಲಿ, ದಾವಾದಲ್ಲಿ, ರಿಟರ್ನ್ ಸ್ಟೇಟ್ಮೆಂಟ್ ಆಗಿದ್ದರೆ ಪ್ರಶ್ನೆ ಬರ್ತಕ್ಕಂಥದ್ದು ಯಾರು ಹಕ್ಕನ್ನು ಕೇಳ್ತಾ ಇದ್ದಾರೆ ಸಾವಿನ ಆಧಾರದ ಮೇಲೆ, ಗೊತ್ತಾಯ್ತಾ? ಆ ತಾರೀಕಿನಲ್ಲಿ ಅವರು ಬದುಕಿದ್ರೆ ಇಲ್ವೇ ಅಂತಕ್ಕಂಥದ್ದೇ ಇಂಪಾರ್ಟೆಂಟು, ಗೊತ್ತಾಯ್ತಾ? ನನಗೆ ಇತ್ತೀಚೆಗೆ ಒಬ್ಬರು ಬಂದಿದ್ದರು ಕ್ಲೈಂಟು, ಅವ್ರ ಸಂದರ್ಭ ಏನಾಗಿದೆ ಅಂದರೆ, ಒಬ್ಬರಿಗೆ ಒಬ್ಬ ಗಂಡಸಿಗೆ ಅಂದರೆ ತಂದೆಗೆ ಅವರಿಗೆ ಸೈಟ್ ಆಗಿದೆ, ಗೊತ್ತಾಯ್ತಾ? BDA grant ಆಗಿದೆ, ಗೊತ್ತಾಯ್ತಾ? ಅವ್ರು ತೀರೋಗ್ಬಿಟ್ರು. ಗ್ರ್ಯಾಂಟ್ ಆಗಿದೆ ಅಂದರೆ ಸೇಲ್ ಡೀಡ್ ಆಗಿದೆ, ತೀರೋಗ್ಬಿಟ್ರು. ಅವರ ಹೆಂಡತಿಗೆ ಅವರ ಮೂರು ಮಕ್ಕಳು ಒಂದು ರಿಲೀಸ್ ಡೀಡ್ ಬರ್ಕೊಟ್ಟಿದ್ದಾರೆ, ಮೂರು ಜನ, ಗೊತ್ತಾಯ್ತಾ? ಆ ರಿಲೀಸ್ ಡೀಡಲ್ಲಿ ಯಜಮಾನರು ಸತ್ತೋದ ತಾರೀಕು ಒಂದು ದಿನ ಹೆಚ್ಚು ಕಮ್ಮಿ ಆಗಿದೆ.
ಗೊತ್ತಾಯ್ತಾ? ಆಗ ಇವರು ಕೊಂಡ್ಕೊಳ್ಳೋರು ಕೊಂಡ್ಕೊಳ್ಳೋಕೆ ಹೊರಡ್ತೀಯಾರಲ್ಲ, ಯಾರು ಈ ರಿಲೀಸ್ ಡೇಟ್ ಬರ್ಸ್ಕೊಂಡ ಹೆಂಡತಿಯಿಂದ ಕೊಂಡ್ಕೊಳ್ಳೋಕೆ ಹೊಡೆದವ್ರು ಹೆದರ್ತಾ ಇದ್ದಾರೆ, ಅಯ್ಯೋ ಒಂದು ದಿನ ಹೆಚ್ಚು ಕಮ್ಮಿ ಆಗಿಬಿಟ್ಟಿದೆ ಅಂಥೇಳಿ. ನಾನು ಅವ್ರಿಗೆ ಹೇಳಿದೆ, ನೀವು ತಲೆ ಕೆಡಿಸ್ಕೋಬೇಕಾದ್ದಿಲ್ಲ, ಯಾಕಂದರೆ ಆ ಯಜಮಾನರು ಸತ್ತೋಗಿರ್ತಕ್ಕಂಥದ್ದು ನಿಜ ಹೌದೋ ಅಲ್ಲೋ ಅನ್ನೋದೇ ಸಮಂಜಸ, ಬಹಳ ಇಂಪಾರ್ಟೆಂಟ್ ಪ್ರಶ್ನೆ. ಅವ್ರು ಬದುಕಿದ್ರೆ ಈಕೆಗೆ ಹಕ್ಕು ಬರಲ್ಲ, ಅವ್ರ ಹಕ್ಕು ಖುಲಾಸೆ ಪತ್ರ ಮಕ್ಕಳು ಬರ್ಕೊಡೋಕೆ ಬರಲ್ಲ ತಾಯಿ ಪರವಾಗಿ. ಸತ್ತು ಹೋಗಿರೋ ತೀರ್ಮಾನ ಆದಮೇಲೆ ಯಾವತ್ತು ಸತ್ತಿದ್ರೇನೋ, ಡೇಟ್ ಹೆಚ್ಚು ಕಮ್ಮಿ ಆದರೂ ತಲೆ ಕೆಡಿಸ್ಕೋಬೇಕಾದ ಅವಶ್ಯಕತೆ ಇಲ್ಲ. ಸತ್ತು ಹೋಗಿರೋದು ಇಂಪಾರ್ಟೆಂಟು, ಬದುಕಿದ್ರೆ ತೊಂದರೆ ಆಗುತ್ತೆ. ಆದ್ದರಿಂದ ನಾನು ಈ ವಿಡಿಯೋ ಮೂಲಕ ನಿಮಗೆ ಹೇಳ್ತಕ್ಕಂಥದ್ದು ಏನಂದರೆ, ಯಾರೋ ಸತ್ತಿದ್ದ ತಾರೀಕು ದಿನಾಂಕ ನೀವು ತಪ್ಪಾಗಿ ಎಲ್ಲಾದರೂ ನಮೂದಿಸಿದರೆ, ಯಾವುದೇ ಹಿಸ್ಸಾಪತ್ರ, ವಿಭಾಗ ಪತ್ರ, ವಾಟ್ನಿ ಪತ್ರ, ಗೊತ್ತಾಯ್ತಾ, ವಿಲ್ಲು ಅಲ್ಲ, ವಿಲ್ಲಲ್ಲ, ಈ ಎಂಥದ್ದು ಕ್ರಯಪತ್ರ, ದಾನಪತ್ರ ಇತ್ಯಾದಿಗಳು ತಪ್ಪಾಗಿ ನಮೂದಿಸಿದ್ರೆ ಅಥವಾ ರಿಲೀಸ್ ಡೀಡು ಎಲ್ಲೇ ನಮೂದಿಸಿದ್ರು ತಲೆ ಕೆಡ ಅದ್ರ ಆ ಒಂದು ಆ ದಾಖಲೆಯ ಆಧಾರದ ಮೇಲೆ ಯಾರು ಆಸ್ತಿ ತಗೊಳಕ್ಕೆ ಹೊರಟ್ರೆ ನೀವು ತಲೆ ಕೆಡಿಸ್ಕೋಬೇಕಾದ್ದಿಲ್ಲ. ಅಲ್ಲಿ ಒಂದೇ ಒಂದು ಪ್ರಶ್ನೆ ಬರ್ತಕ್ಕಂಥದ್ದು ಬಹಳ ಮೂಲಭೂತವಾದ ಪ್ರಶ್ನೆ, ಯಾವ ತಾರೀಕಲ್ಲಿ ಸತ್ತು ಹೋಗಿದ್ದಾರೆ, ತಾರೀಕು ಸತ್ತೋದ ತಾರೀಕಿನ ಬಗ್ಗೆ ಡಿಸ್ಪ್ಯೂಟ್ ಇದ್ದರೆ, ವಿವಾದ ಇದ್ದರೆ, ಸತ್ತು ಹೋಗಿದ್ದಾರೆಯೇ ಬದುಕಿದ್ದಾರೆ, ಆ ಪತ್ರ ಬರೆದುಕೊಂಡ ತಾರೀಕಿನಲ್ಲಿ ಯಾರು ಸತ್ತಿದ್ದಾರೆ ಅಂತ ಹೇಳಿದ್ದಾರೆ, ಅವ್ರು ಸತ್ತಿದ್ರೋ ಇಲ್ವೋ ಅಷ್ಟೇ, ಯಾವತ್ತು ಸತ್ತಿದ್ದಾರೆ ಅದು ಎರಡನೇ ಪ್ರಶ್ನೆ, ಅದೇನು ವ್ಯತ್ಯಾಸ ಮಾಡೋದಿಲ್ಲ ಆ ಡಾಕ್ಯುಮೆಂಟಿಗೆ, ಗೊತ್ತಾಯ್ತಾ? ಆದ್ದರಿಂದ ನೀವು ಯಾರೋ ಸತ್ತಿದ್ದಾರೆ ಅಂತಕ್ಕಂಥದ್ದು ಮುಖ್ಯವಾಗುತ್ತೆ ವಿನಃ ಒಂದೆರಡು ದಿನ ಆ ಕಡೆ ಈ ಕಡೆ ಅಥವಾ 6 ತಿಂಗಳು ಡೇಟ್ ಹಾಕ್ಕೊಟ್ರು, ಡೇಟು ಹಾಕ್ಕೊಟ್ರು ಕೂಡ ಏನು ತಪ್ಪಾಗೋದಿಲ್ಲ. ಆದ್ದರಿಂದ ಈ ಥರ ಸಂದರ್ಭಗಳಲ್ಲಿ ಡೇಟನ್ನು ತಪ್ಪಾಗಿ ನಮೂದಿಸಿದ್ರೆ, ಗೊತ್ತಾಯ್ತಾ, ಬೇಕಾದ್ರೆ ಆಮೇಲೆ ರೆಕ್ಟಿಫಿಕೇಶನ್ ಡೀಡ್ ಮಾಡ್ಕೊಳ್ಳಿ. ಮರಣದ ದಿನಾಂಕವನ್ನು ಬೇಕಾದ್ರೆ ಮುಂದೆ ಬರ್ತಕ್ಕಂಥ ಯಾವ್ದಾದ್ರು ದಾಖಲೆಗಳಲ್ಲಿ ಬರೆದುಬಿಟ್ಟು ನೀವು ಬರ್ಕೊಳ್ತಾ ಅದನ್ನು ಮೆನ್ಷನ್ ಮಾಡ್ಬೋದು. ಹಿಂದೆ ಇಂಥ ತಾರೀಕಿನ ಇಂಥ ದಾಖಲೆಯಲ್ಲಿ ಅಥವಾ ಕೋರ್ಟಿನ ಇಂಥ ಪ್ಲೈಂಟಲ್ಲಿ, ರಿಟರ್ನ್ ಸ್ಟೇಟ್ಮೆಂಟಲ್ಲಿ, ಗೊತ್ತಾಯ್ತಾ, ಸಾವಿನ ದಿನಾಂಕವನ್ನು ಈ ಥರ ಅಂತ ತಪ್ಪಾಗಿ ಬರೆಯಲಾಗಿದೆ ಇನ್ಅಡ್ವರ್ಟೆಂಟ್ಲಿ, ಅಚಾತುರ್ಯದಿಂದ ಅದನ್ನು ಸತ್ತ ತಾರೀಕನ್ನು ಈ ತಾರೀಕು ಅಂತ ಓದಿಕೊಳ್ಳತಕ್ಕದ್ದು, ನಿಜವಾದ ತಾರೀಕು ಇದೆ ಅಂತ ಬೇಕಾದ್ರೆ ಬರಿಬೋದು ನೀವು. ಆದರೆ ರೆಕ್ಟಿಫಿಕೇಶನ್ ಡೀಡ್ ಮಾಡ್ಕೊಳ್ದೆ ಹೋದರೂ ಕೂಡ ನಿಮ್ಮ ಹಕ್ಕಿಗೆ ಯಾವುದೇ ರೀತಿಯ ವ್ಯತ್ಯಾಸ ಆಗೋದಿಲ್ಲ ಅನ್ನೋ ಮಾತನ್ನು ಇವತ್ತು ಈ ವಿಡಿಯೋ ಮೂಲಕ ನಿಮಗೆ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ತೆಗೆದುಕೊಂಡು ನಿಮ್ಮ ಮುಂದೆ ಬರೋದಿದ್ದೇ ಇದೆ. ಅಲ್ಲಿ ತನಕ ನಂಗೆ ವಿರಾಮ ಕೊಡಿ. ನಮಸ್ಕಾರ.